ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದಲ್ಲಿ ಇವತ್ತು 77ನೇ ಗಣರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿತ್ತು.
ಅಂಬೇಡ್ಕರ್ ಅವರು ಬರೆದಿರುವುದು ಕೇವಲ ಸಂವಿಧಾನವಲ್ಲ, ಪ್ರತಿಯೊಬ್ಬ ಭಾರತೀಯನ ಹಣೆ ಬರಹ ಎಂಬಂತೆ ಸಂವಿಧಾನ ಪಿತಾಮಹ ಅಂಬೇಡ್ಕರ್ ಹಾಗೂ ಭಾರತ ಪಿತಾಮಹ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರ ಪೂಜೆ ಈಗ ನೆರವೇರಿತು.
ಗಡಿನಾಡು ನಿಪ್ಪಾಣಿ ಶಹರದಲ್ಲಿ ತ್ರಿವರ್ಣ ಸಂಭ್ರಮ ಜೋರಾಗಿತ್ತು. ಮುನ್ಸಿಪಲ್ ಕ್ರೀಡಾಂಗಣದಲ್ಲಿ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಲಾ, ನಾಟ್ಯ, ನೃತ್ಯ, ಡ್ಯಾನ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು ಮತ್ತು ಶಿಕ್ಷಕರಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಾರ್ವಜನಿಕರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಜನಪ್ರತಿನಿಧಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಧ್ವಜಾರೋಹಣವನ್ನು ಶ್ರೀ ಸುರೇಶ್ ಆರ್ ಮುಂಜೆ, ತಹಶೀಲ್ದಾರರು ಹಾಗೂ ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು, ನಿಪ್ಪಾಣಿ ಇವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀಮತಿ ಶಶಿಕಲಾ ಜೊಲ್ಲೆ, ಶಾಸಕರು, ನಿಪ್ಪಾಣಿಯವರು ವಹಿಸಿದರು. ತಾಲೂಕಿನೆಲ್ಲ ಚುನಾಯಿತ ಪ್ರತಿನಿಧಿಗಳು, ಗಣ್ಯ ನಾಗರಿಕರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು, ಕನ್ನಡಪರ ಸಂಘಟನೆಗಳು, ಮಾಜಿ ಸೈನಿಕರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಸುರೇಶ್ ಆರ್ ಮುಂಜೆ, ತಹಶೀಲ್ದಾರರು, ನಿಪ್ಪಾಣಿ, ಪೌರಾಯುಕ್ತರು ಗಣಪತಿ ಪಾಟೀಲ್, ನಿಪ್ಪಾಣಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರವೀಣ್ ಕಟ್ಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಹಾದೇವಿ ನಾಯಕ, ಸಿಡಿಪಿಒ ಸುಪ್ರಿಯಾ ಜಟಿಗೆ, ನಿಪ್ಪಾಣಿ ಸಿಪಿಐ ಬಿಎಸ್ ತಳವಾರ ಸೇರಿದಂತೆ ಪಿಎಸ್ಐಗಳಾದ ಶಿವಾನಂದ ಕಾರಜೋಳ, ರಮೇಶ್ ಪವಾರ್, ಪೊಲೀಸ್ ಸಿಬ್ಬಂದಿ ವರ್ಗದವರು, ಕಾರ್ಯಕ್ರಮಕ್ಕೆ ಆಹ್ವಾನಿತ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು, ಎಲ್ಲ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹಾಜರಿದ್ದರು.
ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಪ್ರವೀಣ್ ಕಟ್ಟಿ ಸರ್ ಅವರೇ, ನಿಪ್ಪಾಣಿ ಪುರಸಭೆಯ ಪೌರಾಯುಕ್ತರು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಗಣಪತಿ ಪಾಟೀಲ್ ಅವರೇ, ನಿಪ್ಪಾಣಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತು ಕ್ರಿಯಾಶೀಲ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಬಸವರಾಜ್ ತಳವಾರ್ ಅವರೇ, ನಿಪ್ಪಾಣಿಯಲ್ಲಿ ಶಿಕ್ಷಣ ಕ್ಷೇತ್ರದ ಚುಕ್ಕಾಣಿಯನ್ನು ಹಿಡಿದು ಮುನ್ನಡೆಸ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ BO madam ಆಗಿರ್ತಕ್ಕಂಥ ನಾಯಕ್ ಮೇಡಮ್ ಅವರೇ, CDPO ಅಧಿಕಾರಿಣಿ ಆಗಿರ್ತಕ್ಕಂಥ ನಮ್ಮ CDPO madam ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಿರ್ತಕ್ಕಂಥ ನಿಪ್ಪಾಣಿ ಪಟ್ಟಣದ ಪ್ರಮುಖ ಗಣ್ಯರೇ, ಅತ್ಯಂತ ಶಿಸ್ತುಬದ್ಧವಾಗಿ ಕವಾಯತ್ನಲ್ಲಿ ಭಾಗವಹಿಸಿರ್ತಕ್ಕಂಥ, ಕವಾಯತನ್ನ ಯಶಸ್ವಿ ಮಾಡಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇನ್ನು ಕೆಲವೇ ನಿಮಿಷಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮ ವಿದ್ಯಾರ್ಥಿಗಳು ನೀಡಲಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರೇ, ನೌಕರ ಬಾಂಧವರೇ, ಪತ್ರಿಕಾ ಸನ್ಮಿತ್ರರೇ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ, ಜೊತೆಗೆ ಮುಂದೆ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ಇವತ್ತು ಭಾರತೀಯರಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ, ಹೆಮ್ಮೆಯ, ಗೌರವದ ಕ್ಷಣ. ಯಾಕಂದ್ರ ನಮ್ಮ ದೇಶ ತಮ್ಗೆಲ್ಲ ಗೊತ್ತಿರುವಂತೆ ಆಗಸ್ಟ್ 15, 1947 ಮಧ್ಯರಾತ್ರಿ ಸ್ವಾತಂತ್ರ್ಯ ಪಡೆದ ಮೇಲೆ ನಮ್ಮ ದೇಶದ ಆಡಳಿತ ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂಥ ನಾಯಕರು ಈ ದೇಶವನ್ನ ಮುನ್ನಡೆಸಲಿಕ್ಕೆ ಒಂದು ಸಂವಿಧಾನ ಬೇಕು ಅಂತ ಹೇಳಿ ಸ್ವತಂತ್ರ ಪೂರ್ವದಲ್ಲೇ ಮನಗಂಡಿದ್ರು. ಆ ನಿಟ್ಟಿನಲ್ಲಿ ತಯಾರಿ ಕೂಡ ಮಾಡಿದ್ರು. ಆ ಸಂವಿಧಾನವನ್ನ ರಚನೆ ಮಾಡಿ, ಭಾರತೀಯ ಸಂವಿಧಾನವನ್ನ ರಚನೆ ಮಾಡಿ, ಇದನ್ನ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಘೋಷಣೆ ಮಾಡಿರ್ತಕ್ಕಂಥ ದಿನವನ್ನ ನಾವು ಗಣರಾಜ್ಯೋತ್ಸವ ದಿನ ಅಂತ ಕರಿತೇವೆ. ನಮ್ಮ ಸಂವಿಧಾನ ತಮ್ಗೆಲ್ಲ ಗೊತ್ತಿರುವಂತೆ ಇಲ್ಲಿ ವಂಶ ಪಾರಂಪರ್ಯದಿಂದ ಆಡಳಿತ ನಡೆಯುಲ್ಲ. ಅಂತಿಮ ಅಧಿಕಾರ ಯಾರಿಗಿರುತ್ತಂದ್ರ ಪ್ರಜೆಗಳಿಗೆ. ಇಲ್ಲಿ ಯಾರು ಬೇಕಾದ್ರೂ ಪ್ರಭುಗಳಾಗ್ತಕ್ಕಂಥ ಅವಕಾಶ ಆಗಿನ ನಮ್ಮ ಎಲ್ಲ ಮಹಾನ್ ನಾಯಕರು ನಮ್ಗೆಲ್ಲ ಒದಗಿಸಿಕೊಟ್ಟಾರ. ಅದಕ್ಕಾಗಿ ನಾವು ತಮ್ಗೆಲ್ಲ ಗೊತ್ತದ, ಅಬ್ರಹಾಂ ಲಿಂಕನ್ ಅವರು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಪ್ರಜಾಪ್ರಭುತ್ವ ಅಂತ ಕರಿತೇವೆ. ಹಂಗಂದ್ರ ಈ ಸಂವಿಧಾನ ಅಂತಕ್ಕಂಥದ್ದು ಏಕಾಏಕಿ ರಚನೆ ಆಯ್ತೇನು, ಇದರ ಹಿನ್ನೆಲೆ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು, ಇದು ಕೂಡ ಏಕಕಾಲಕ್ಕೆ ನಮ್ಮ ರಾಷ್ಟ್ರ ನಾಯಕರ ತಲೆಯಲ್ಲಿ ಬಂತ ಅಂತ ಹೇಳಿ ಒಂದ್ಸರಿ ಯೋಚನೆ ಮಾಡ್ಬೇಕು. ಆದ್ಮೇಲೆ ನಾವು ಭಾರತೀಯರು, ಈ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ವೇದಗಳ ಕಾಲದಿಂದಲೇ ನಮ್ಮಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಭಾಗವಾಗಿನ ಪ್ರಜಾಪ್ರಭುತ್ವ ಬೆಳೆದು ಬಂದದನ್ನ ಕಾಣ್ತೇವೆ ನಾವು. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಏನು ಅನುಭವ ಮಂಟಪ ಇತ್ತಲ್ಲ, ಅದು ಜಗತ್ತಿನ ಮೊದಲ ಪ್ರಜಾಪ್ರಭುತ್ವ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಆಗ ಎಲ್ಲರಿಗೂ ಸಮಾನ ಅವಕಾಶ, ಪ್ರಜಾಪ್ರಭುತ್ವ ಅಂದ್ರೆ ಸಮಾನ ಅವಕಾಶ ಎಲ್ಲರಿಗೂ, ಸಾಮಾಜಿಕ ನ್ಯಾಯ, ಭ್ರಾತೃತ್ವ, ಈ ಎಲ್ಲ ತತ್ವಗಳು ನಮ್ಮ ಮೂಲದಲ್ಲೇ ನಮ್ಮಲ್ಲಿ ಬಂದಿರತಕ್ಕಂಥದ್ದು. ಮಧ್ಯದಲ್ಲಿ 12ನೇ ಶತಮಾನ ನಂತರ ಪರಕೀಯರ ದಾಳಿಯಿಂದ, ಪರಕೀಯರ ಒಂದು ಅತಿಕ್ರಮಣದಿಂದ ಬೇರೆ ಬೇರೆಯವರು ನಮ್ಮನ್ನು ಆಳಿದ್ದಕ್ಕಾಗಿ ನಾವು ಪರಕೀಯರ ಅಧೀನದಲ್ಲಿ ಕಾರ್ಯನಿರ್ವಹಿಸಿದ್ವಿ, ಗುಲಾಮರಾಗಿ ನಾವು ಕೆಲಸ ಮಾಡ್ತಕ್ಕಂಥ ಅನಿವಾರ್ಯತೆ ಬಂದಿತ್ತು. 1928ರಲ್ಲಿ ಮೋತಿಲಾಲ್ ನೆಹರು ಅವರು ಭಾರತಕ್ಕೆ ಒಂದು ಸಂವಿಧಾನವನ್ನು ರಚನೆ ಕೊಡ್ತಾರ, ನೆಹರು ಯೋಜನೆ ಅಂತ ಹೇಳಿ. ಅದು ಒಂದು. ಅದಾದ್ಮೇಲೆ ಸ್ವತಂತ್ರ ಸಿಗುವಕ್ಕಿಂತ ಪೂರ್ವದಲ್ಲಿ ಕ್ಯಾಬಿನೆಟ್ ಮಿಷನ್, ಇಂಗ್ಲೆಂಡಿನ ರಾಣಿ ಮೂರು ಜನ ಮಂತ್ರಿಗಳನ್ನೊಳಗೊಂಡಿರ್ತಕ್ಕಂಥ ಎವಿ ಅಲೆಕ್ಸಾಂಡರ್, ಪೆಥಿಕ್ ಲಾರೆನ್ಸ್, ಸ್ಟಾಫರ್ಡ್ ಕ್ರಿಪ್ಸ್ ಅಂತಕ್ಕಂಥ ಮೂರು ಕ್ಯಾಬಿನೆಟ್ ದರ್ಜೆಯ ಸಚಿವರನ್ನ ಕಳಿಸಿ ಭಾರತಕ್ಕೆ ಮಹಾಯುದ್ಧದ, ಎರಡನೇ ಮಹಾಯುದ್ಧದ ನಂತರ ನಾವು ಸ್ವತಂತ್ರವನ್ನು ಕೊಡ್ತಾ ಇದ್ದೀವಿ, ಆ ಸ್ವತಂತ್ರ ಕೊಡ್ಬೇಕಾದ್ರೆ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅಂತ ಹೇಳಿ ನೋಡ್ಕೊಂಡು ಬರುತ್ತೆ. ಯಾವ ಕ್ಯಾಬಿನೆಟ್ ಮಿಷನ್ ನ ಕಳಿಸ್ತಾರ. ಕ್ಯಾಬಿನೆಟ್ ಮಿಷನ್ ಕೂಡ ಒತ್ತಿ ಹೇಳುತ್ತಾ ಭಾರತಕ್ಕೆ ತನ್ನದೇ ಆಗಿರತಕ್ಕಂತ ಸಂವಿಧಾನ ಬೇಕಂತ ಹೇಳಿ. ಆ ಹಿನ್ನೆಲೆಯಲ್ಲಿ ನಮ್ಮ ಸಂವಿಧಾನ ಡಿಸೆಂಬರ್ 9ನೇ ತಾರೀಕು 1940ರಿಂದ ಸಂವಿಧಾನದ ಕಾರ್ಯ ಪ್ರಾರಂಭ ಆಗುತ್ತಾ. ಸಚ್ಚಿದಾನಂದ ಸಿನ್ಹಾ ಮೊದಲ ಅಧ್ಯಕ್ಷರಿರ್ತಾರ. ಅದಾದ್ಮೇಲೆ ಶಾಶ್ವತ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಕಾರ್ಯಗಳ ಜರುಗ್ತಾವ. ಮುಖ್ಯವಾಗಿ ಈ ಸಂವಿಧಾನ ರಚನೆಯಲ್ಲಿ ಇಡೀ ತಮ್ಮ ಬದುಕನ್ನು ಸವಿಸಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಜಗತ್ತಿನ ಸರ್ವಶ್ರೇಷ್ಠ ಸಂವಿಧಾನಗಳನ್ನು ಅಧ್ಯಯನ ಮಾಡಿರ್ತಕ್ಕಂಥ ಪಂಡಿತರು ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಆಗಿನ ಎಲ್ಲ ನಾಯಕರು, ರಾಷ್ಟ್ರ ನಾಯಕರು ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆಯ ಜವಾಬ್ದಾರಿಯನ್ನ, ಕರಡು ಸಂವಿಧಾನವನ್ನು ಬರೀತಕ್ಕಂತ ಜವಾಬ್ದಾರಿಯನ್ನು ಡಾಕ್ಟರ್ ಅಂಬೇಡ್ಕರ್ ಕೊಡ್ತಾರೆ. ಅವರು ಸುಮಾರು 11 ಅಧಿವೇಶನಗಳಲ್ಲಿ 2 ವರ್ಷ 11 ತಿಂಗಳ 18 ದಿನಗಳ ಕಾಲ 22 ಉಪಸಮಿತಿಗಳು ದೀರ್ಘವಾಗಿ ಈ ಸಂವಿಧಾನವನ್ನು ರಚನೆ ಮಾಡಿ ಕೊನೆಗೆ ನವೆಂಬರ್ 26, 1940ರಂದು ಸಂವಿಧಾನ ರೆಡಿ ಆಗತ್ತ. ಅದನ್ನ ಅಂಗೀಕಾರ ಮಾಡ್ತಾರ. ಆಗಿನ ಎಲ್ಲ ಸುಮಾರು 300ಕ್ಕೂ ಅಧಿಕ ಸಂವಿಧಾನ ರಚನಾ ಸಭೆಯ ಸದಸ್ಯರು ಅದಕ್ಕೆ ಅಂಗೀಕಾರವನ್ನು ಹಾಕ್ತಾರ. ಇನ್ನ ನವೆಂಬರ್ 26ಕ್ಕ ಸಂವಿಧಾನ ರಚನೆ ಆದ್ಮೇಲೆ ಅದನ್ನ ಇಮಿಡಿಯೇಟ್ ಯಾಕೆ ಜಾರಿಗೆ ಮಾಡಲಿಲ್ಲ ಅಂದ್ರ, 1930ರಲ್ಲಿ ಜವಾಹರ್ಲಾಲ್ ನೆಹರು ಅವರು ರಾವಿ ನದಿ ಲಾಹೋರ್ನ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಮಾಡಿರ್ತಾರೆ. ಜನವರಿ 30, 1926, ಅದೊಂದು ಐತಿಹಾಸಿಕ ದಿನ. ಆ 1931ರಿಂದ ಆಗಿನ ರಾಷ್ಟ್ರ ನಾಯಕರು ಜನವರಿ 26ನ್ನು ಯಾವ ದಿನ ಅಂತ ಕರೀತಾರಂದ್ರ ಸ್ವರಾಜ್ಯದ ದಿನ, ಸುರಾಜ್ಯದ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಬಂದಿರ್ತಾರೆ. ಆ ಹಿನ್ನೆಲೆಯಲ್ಲಿ ಜನವರಿ 26ನ್ನು ನಾವು ನಮ್ಮ ದೇಶವನ್ನ ಗಣತಂತ್ರ ದೇಶವನ್ನಾಗಿ ಮಾಡೋಣ, ಪ್ರಜಾ ರಾಜ್ಯ, ಪ್ರಜೆಗಳ ಅಧಿಕಾರ, ಈ ಅಧಿಕಾರ ಎಲ್ಲ ಪ್ರಜೆಗಳಿಗೆ ಕೊಟ್ಬಿಡೋಣ, ಪ್ರಜಾರಾಜ್ಯವನ್ನು ಮಾಡೋಣ, ಗಣರಾಜ್ಯವನ್ನು ಮಾಡೋಣ ಅಂತ ಹೇಳಿ ಜನವರಿ 26ನ್ನ ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಬಂದಿದ್ದೇವೆ. ಸೊ ಆತ್ಮೀಯರೇ, ತಮ್ಗೆಲ್ಲ ಗೊತ್ತಿರಬಹುದು ಆಗಿನ ರಾಷ್ಟ್ರ ನಾಯಕರ ಸ್ಥಿತಿ. ಬ್ರಿಟಿಷರು ನಮಗೆ ದೇಶವನ್ನು ಹಸ್ತಾಂತರ ಮಾಡಿದಾಗ ನಮ್ಮ ದೇಶದಲ್ಲಿ ಸಾಕ್ಷರತೆ ಪ್ರಮಾಣ 19% ಇತ್ತು. ಬರೀ ಎಷ್ಟು? 19% ಲಿಟ್ರಸಿ ರೇಟ್ ಇತ್ತು ನಮ್ದು. ಒಂದ್ ಅಕ್ಷರ ಬರೀತಕ್ಕಂಥವರ ಸಂಖ್ಯೆ ಕೇವಲ 100ರಲ್ಲಿ 19 ಇತ್ತು. ಜನಸಂಖ್ಯೆ 36 ಲಕ್ಷ ಜನಸಂಖ್ಯೆ. ಆಮೇಲೆ ಸರಾಸರಿ ಜೀವಿತಾವಧಿ ವರ್ಷ ಯೋಚನೆ ಮಾಡ್ಬೇಕು ನೀವೆಲ್ಲ, 27 ವರ್ಷ.
ಇವತ್ತು ನಾವು ನಮ್ಮ ಜನಸಂಖ್ಯೆ ವಿಶ್ವದಲ್ಲೇ ಹೆಚ್ಚಿನ ಜನಸಂಖ್ಯೆ 1 ಕೋಟಿ 40 ಲಕ್ಷ, ಸುಮಾರು 50 ಲಕ್ಷಕ್ಕೆ ಅಧಿಕ ಯುವಕರದಾರ ನಮಗ ಇವತ್ತು ನಮ್ಮ. ಆಮೇಲೆ ಇನ್ನೊಂದು ನಿರುದ್ಯೋಗ ಪ್ರಮಾಣ. ಆಗಿನ ಸಂದರ್ಭದಲ್ಲಿ ನಿರುದ್ಯೋಗ, ಸ್ವತಂತ್ರ ಸಿಕ್ಕಾಗ 90% ಜನರಿಗೆ ಉದ್ಯೋಗ ಇರಲಿಲ್ಲ, ನಿರುದ್ಯೋಗ ಪ್ರಮಾಣ ಜಾಸ್ತಿ ಇತ್ತು. ಈಗ ಸಾಕ್ಷರತೆ ನಮ್ಮದು 80% ಬಂದಿದೆ. ಸರಾಸರಿ ಜೀವಿತಾವಧಿ ಕಾಲ ನಾವು 20 ವರ್ಷ ಬದುಕಿದವರು ಎವರೇಜ್ 72 ವರ್ಷ ಬದುಕ್ತಾ ಇದ್ದೀವಿ. ಆಮೇಲೆ ಇವತ್ತು ಮಾನವ ಅಭಿವೃದ್ಧಿ ಸೂಚ್ಯಂಕ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆಗಿನ ಎಲ್ಲ ರಾಷ್ಟ್ರ ನಾಯಕರು ನಮ್ಗೇನು ಈ ಪ್ರಜಾಪ್ರಭುತ್ವದ ಮೌಲ್ಯಗಳಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯ, ಸಮಾನತೆ, ಭದ್ರತೆ, ಭ್ರಾತೃತ್ವ ಇವುಗಳ ಆಧಾರದ ಮೇಲೆ ನಮ್ಮ ದೇಶವನ್ನ ಏನು ಕಟ್ಟಿದ್ರಲ್ಲ, ಆ ಸುಮಾರು 76 ವರ್ಷಗಳ ಎಲ್ಲ ಮಹನೀಯರ ಒಂದು ನಿಸ್ವಾರ್ಥ ಪರಿಶ್ರಮದ ಹಿನ್ನೆಲೆಯಲ್ಲಿ ಇವತ್ತು ದೇಶ ವಿಶ್ವಕ್ಕೆ ಗುರು ಆಗ್ಲಿಕ್ಕೆ ಹೊರಟಿದೆ. ತಾವೆಲ್ಲ ಗಮನಿಸಿದ್ರಿ, ಆರ್ಥಿಕತೆಯಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ವಿಜ್ಞಾನ ತಗೊಂಡ್ರಿ, ತಂತ್ರಜ್ಞಾನ ತಗೊಂಡ್ರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಗೊಂಡ್ರಿ, ಎಲ್ಲದರೊಳಗೆ ಭಾರತ ಇವತ್ತು ಮುಂದಿದೆ. ಅದಕ್ಕೆ ಕಾರಣ ನಮ್ಮ ರಾಷ್ಟ್ರ ನಾಯಕರು. ಸುಮಾರು 76 ವರ್ಷಗಳವರೆಗೆ ನಮ್ಮ ದೇಶವನ್ನು ಆಳಿರ್ತಕ್ಕಂಥ ಎಲ್ಲ ಮಹನೀಯರ ಕೊಡುಗೆ ಸ್ಮರಣೆಯನ್ನು ಮಾಡಬೇಕು ಈ ಸಂದರ್ಭದಲ್ಲಿ. ನಿನ್ನೆ ನಾನು ಮಾನ್ಯ ಪ್ರಧಾನಿ ಮೋದಿಯವರ ಮನ್ ಕಿ ಬಾತ್ ಅನ್ನ ಕೇಳ್ತಾ ಇದ್ದೆ ಮೇಡಮ್. ನಮ್ಮ ದೇಶ ಎಲ್ಲದಕ್ಕೂ ಸಿದ್ಧ ಆಗಿದೆ. ನಾವು ಇನ್ನು ಗಮನಿಸಬೇಕಾಗಿದ್ದು, ಯುವಕರೇ ನೀವು ಗಮನಿಸಬೇಕು, ನಮ್ಮ ಶಿಕ್ಷಕರಿಂದ ಕಲಿಸ್ಕೊಡ್ಬೇಕು ಮಕ್ಕಳಿಗೆ. ನಾವು ಇನ್ನು ಗಮನಿಸಬೇಕಾಗಿದ್ದು ಕ್ವಾಲಿಟಿ ಅಂಡ್ ಎಕ್ಸಲೆನ್ಸ್. ನಾವು.